ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ದುನಿಯಾ ವಿಜಯ್ ಚಿತ್ರ ಭೀಮ ಸಿನಿಮಾದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ನೀಡಿರುವುದು ಹಾಗೂ ದುನಿಯಾ ವಿಜಯ್ ಅವರು ತಮ್ಮ ಕ್ಯಾಮೆರಾದಲ್ಲಿ ಡ್ರಗ್ಸ್ ಮಾರುವ ಕೆಲ ಮೆಡಿಕಲ್ ಶಾಪ್ಗಳನ್ನು ಸೆರೆ ಹಿಡಿಯುತ್ತಿರುವ ದೃಶ್ಯ. ವರದಿಗಾರರು Mohammed Rafi, Karnataka Power T V news, Vijayanagara.
Medical ಹೋಗಿ ತಗೊಂಡ್ಬರ್ತೀನಿ. ಆಮೇಲೆ ಏನ್ ಗೊತ್ತಾ, ಎಲ್ಲಿ ಮಾತ್ರೆ ಎಲ್ಲಿ?
ಇದೇ ಮಾಡ್ತಾ ಇತ್ತು ನಾನು. ಟೈಡಲ್ ಅಂತ ಇಲ್ಲ, ಅದು ಟಪಾಲ್ ಅಂತ ಐತೆ.
ಟಪಾಲು.
ಹಾಂ, ಸೇಮ್ ಅದೇನೆ ಕಂಪ್ನಿ, ಅದು ಹೆಸರು ಮಾತ್ರ ಚೇಂಜು.
ಏನಂದ ಅಮ್ಮ? ಏನಂದ ಅಮ್ಮ?
ಅದೇ ಅಮ್ಮ ಡೌಟ್ ಬಿದ್ಲು, ಯಾರೋ ವೀಡಿಯೋ ಮಾಡ್ತವ್ರಿ ಅಣ್ಣಂಗೆ ಹಿಂಗೆ ಅಂತ.
ಹಾ ಹಾ
ನಾನು ಏನಿಲ್ಲ ಕಣಂಟಿ, ಹುಷಾರಾಗಿರ ಆಂಟಿ.
ಆಯ್ತಾ, ಬಾ.
ಒಂದು ಚೋಟು ಇದ್ದಾನೆ.
ಸಿಗ್ತೇನಾ?
ಸೇಮ್ ಅದೇ ಅಲ್ಲಿ ಕೊಟ್ಟಿದ್ದಲ್ಲ.
ಬಾ, ಹತ್ತು ಗಾಡಿ. ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ?
ಕುಣಿಗಲಿಂದ ಏಳು ಕಿಲೋಮೀಟರ್, ಬೆಂಗಳೂರಿಂದ ಎಪ್ಪತ್ತೈದು ಕಿಲೋಮೀಟರ್.
ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟರ್. ಆಚೆ ಸಂತೆ ಮಾವತ್ತೂರು ಅನ್ನೋ ಒಂದು ಪುಟ್ಟ ಟೌನ್ ಹೇಳ್ಬೋದಾ ಇದನ್ನ?
ಟೌನ್ ಟೌನ್ ಗ್ರಾಮ.
ಗ್ರಾಮ, ಟೌನು ಲೆಕ್ಕ ಹಾಕೊಳ್ಳಿ. ಟೌನಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ, ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು. ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು, ಮತ್ತೆ ಮಕ್ಕಳು ಹಾಳಾಗೋ ಕಾರಣ ಆಗ್ತಾ ಇರೋದು. ಬೆಂಗಳೂರಲ್ಲಿ ಎಷ್ಟು ಹಬ್ಬಿಲ್ಲ. ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆಯಿಂದ ಸುತ್ತಾಡ್ತಾ ಇದೀವಿ. ಇದು ಯೋಗ್ಯತೆ ಯಾರ್ದು ಅಂತ ಅವ್ರಿಗೆ ಗೊತ್ತಾಗಬೇಕಷ್ಟೇ. ಮೆಡಿಕಲ್ ಸ್ಟೋರಲ್ಲಿ ಮಾರ್ತಾ ಇದ್ದಾರೆ ತಿರುಮಲ ಫಾರ್ಮಾ. ಲೆಕ್ಕ ಹಾಕೊಳ್ಳಿ, ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮ್ಗೆ ಗೊತ್ತಾಗಬೇಕಷ್ಟೇ.
ವಿಜಯ್ ನಾಯಕತ್ವದ ಭೀಮಾ ಈ ಸಿನಿಮಾ ಮುಖ್ಯವಾಗಿ ಯುವಜನತೆಯ ಭವಿಷ್ಯದ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಸಿನಿಮಾ. ಇವತ್ತು ಬಹಳಷ್ಟು ಜನ ಯುವಕರು, ಯುವತಿಯರು ಮಾದಕ ವಸ್ತು ಹಾವಳಿಗೆ ಬಲಿಯಾಗಿ ತಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಕ್ಕಂಥ ಅನೇಕ ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಸಿನಿಮಾ ಉದ್ದೇಶ ಯುವ ಸಮೂಹ ಈ ಡ್ರಗ್ಸ್ ಹಾವಳಿ ಇದರಿಂದ ದೂರ ಇದ್ದು ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತಕ್ಕಂಥ ಸದುದ್ದೇಶದಿಂದ ಮಾಡಿರ್ತಕ್ಕಂಥ ಸಿನಿಮಾ. ಅದು ಸಫಲ ಆದರೆ ಸಿನಿಮಾ ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಅಂತೇಳಿ ನನಗನ್ಸುತ್ತೆ. ದುನಿಯಾ ವಿಜಯ್ ಅವರು ಇಂಥ ಒಂದು ಸಿನಿಮಾ ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯದು ಸಮಾಜದ ದೃಷ್ಟಿಯಿಂದ, ಯುವ ಸಮೂಹದ ದೃಷ್ಟಿಯಿಂದ. ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
Thank you, thank you so much, thank you.